ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನೀ ನನ್ನ ಕರೆದೆ ದೇವಾ, ನಿನ್ನ ಹಿಂದೆ ನಾ ಬಂದೆ ದೇವಾ, ಮಾತೆಯ ಗರ್ಭದಲ್ಲೇ ನನ್ನನ್ನಾರಿಸಿಕೊಂಡೆ, ಮಾತೆಯ ಗರ್ಭದಲ್ಲೇ ನನ್ನನ್ನಾರಿಸಿಕೊಂಡೆ, ನನ್ನೇಸುವೆ ನಿಮಗೆ ಸ್ತೋತ್ರ. ಅಲ್ಲೇಲುಯಾ, ಅಲ್ಲೇಲುಯಾ, ಅಲ್ಲೇಲು ಅಲ್ಲೇಲುಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಸಂತ ಪೌಲನು ಕೊರಿಂಥ್ಯರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಒಂಬತ್ತು. ಇದರ ಟೈಟಲ್ ನೋಡುವುದಾದರೆ ಧರ್ಮ ಸೇವಕನ ಸಂಭಾವನೆ. ದೇವರು ಹಳೆಯ ಒಡಂಬಡಿಕೆಯಲ್ಲಿ ಹನ್ನೆರಡು ಗೋತ್ರಗಳು ಮೋಶೆಯ ಕಾಲದಲ್ಲಿ ಅವರನ್ನು ಮುನ್ನಡೆಸಿಕೊಂಡು ಬರುವಾಗ ಧರ್ಮೋಪದೇಶ ಕಾಂಡದಲ್ಲಿ ಯಾಜಕರುಗಳು ಮತ್ತು ಲೇವಿಯರುಗಳು ಎಂಬುದಾಗಿ ಆ ಒಂದು ಪಂಗಡವನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಆರೋನನ ಕುಲದಿಂದಲೂ ಲೇವಿಯ ಕುಲದಿಂದಲೂ. ಇವರಿಗೆ ಯಾವ ಪಾಲು ಕೊಡುವುದಿಲ್ಲ. ಇವರಿಗೆ ಸರ್ವೇಶ್ವರನೇ ಸೊತ್ತು, ಸರ್ವೇಶ್ವರನೇ ಪಾಲು. ಇವರು ದೇವರ ಆಲಯದಲ್ಲಿ ಸೇವೆ ಮಾಡುವ ಕಾರಣ ದೇವರ ಆಲಯದಲ್ಲಿ ಬರುವ ವರಮಾನದಿಂದಲೇ ಇವರ ಜೀವನ ಸಾಗಿಸಬೇಕೆಂಬುದಾಗಿ. ಸೊ ಅದರ ಕುರಿತು ಮೇ ಬಿ ಈ ಕೊರಿಂಥಿಯ ಸಭೆಯಲ್ಲಿ ಸ್ವಲ್ಪ ಮಾತುಗಳು, ವಾಗ್ವಾದಗಳು ಬಂದಾಗ ಅವರಿಗೆ ಆಧುನಿಕ ಜನತೆಗೆ ತಕ್ಕಂತೆ ಸಂತ ಪೌಲರು ಕೊಡುವ ಉತ್ತರ ಇದು. ಮೂರನೇ ವಚನ ಚೆನ್ನಾಗಿದೆ. ನನ್ನನ್ನು ಟೀಕಿಸುವವರಿಗೆ ನನ್ನ ಉತ್ತರ ಇದು. ಯಾಕಂದ್ರೆ ಸಂತ ಪೌಲನನ್ನು ಅವರು ಟೀಕೆ ಮಾಡ್ತಾ ಇದ್ರು. ಪೇತ್ರ ಮತ್ತು ಅನೇಕ ಶಿಷ್ಯರು ಮದುವೆ ಮಾಡಿಕೊಂಡು ತನ್ನ ಹೆಂಡತಿ ಮಕ್ಕಳೊಂದಿಗೆ ಸೇರಿ ಸುವಾರ್ತೆಯನ್ನ ಸಾರ್ತಾ ಇದ್ರು. ಆದ್ರೆ ಸಂತ ಪೌಲರು ಹೆಮ್ಮೆಯಿಂದ ಹೇಳಿಕೊಳ್ಳುವುದೇನೆಂದರೆ, ನಾನು ಲೋಕದ ವ್ಯವಹಾರಗಳಿಗೆ ಅಥವಾ ಮದುವೆ ಮಾಡಿಕೊಳ್ಳದೆ ನನ್ನ ಜೀವನವನ್ನು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಣೆ ಮಾಡಿ ಜೀವಿಸುತ್ತಾ ಇದ್ದೇನೆ. ಮಾತ್ರವಲ್ಲ, ನಾನು ಸ್ವಂತ ಕೈಯಾರೆ ದುಡಿದು ನನ್ನ ಖರ್ಚು ವೆಚ್ಚಗಳನ್ನು ನಿಭಾಯಿಸುತ್ತಿದ್ದೇನೆ ಎಂಬುದಾಗಿ. ನಿಮ್ ನನ್ನನ್ನು ಟೀಕಿಸುವವರಿಗೆ ನನ್ನ ಉತ್ತರ ಇದು: ನಿಮ್ಮಿಂದ ಅನ್ನಪಾನಗಳನ್ನು ಪಡೆಯಲು ನನಗೆ ಹಕ್ಕಿಲ್ಲವೇ? ಮಿಕ್ಕ ಪ್ರೇಷಿತರಂತೆ, ಪ್ರಭುವಿನ ಸಹೋದರರಂತೆ, ಕೇಫನಂತೆ ನಾನು ಸಹ ಕ್ರೈಸ್ತ ವಿಶ್ವಾಸಿಯೊಬ್ಬಳನ್ನು ಮದುವೆ ಮಾಡಿಕೊಂಡು ಆಕೆಯೊಡನೆ ಪ್ರಯಾಣ ಕೈಗೊಳ್ಳಲು ನನಗೆ ಹಕ್ಕಿಲ್ಲವೇ? ಜೀವನೋಪಾಯಕ್ಕಾಗಿ ಬಾರ್ನಬ ಮತ್ತು ನಾನು ಮಾತ್ರ ದುಡಿಯಬೇಕೇ? ಯಾವ ಸೈನಿಕ ಸ್ವಂತ ಖರ್ಚಿನಿಂದ ಯುದ್ಧಕ್ಕೆ, ಸಮರಕ್ಕೆ ನಿಲ್ಲುತ್ತಾನೆ? ಇವತ್ತು ಸೈನಿಕರು, ಗಡಿ ಕಾಯುವ ಸೈನಿಕರು, ಮಿಲಿಟರಿ ಫೋರ್ಸ್ ತಗೊಂಡ್ರೆ ಅವರು ಸ್ವಂತ ಖರ್ಚು ಮಾಡಿ ಹೋಗಿ ಯುದ್ಧ ಮಾಡಿ ಬರ್ತಾರಾ? ಇಲ್ಲ. ಅವರನ್ನ ಸೇವೆಗೆ ನೇಮಕ ಮಾಡಿರುವ ಸರ್ಕಾರ ಅವರಿಗೆ ಸಂಬಂಧಪಟ್ಟ ಎಲ್ಲ ಖರ್ಚು ವೆಚ್ಚಗಳನ್ನು ನಿಭಾಯಿಸುತ್ತದೆ, ಅವರ ಕುಟುಂಬಗಳನ್ನು ಸಹ ಪೋಷಣೆ ಮಾಡುತ್ತದೆ. ಯಾವ ತೋಟಗಾರ ತನ್ನ ಸ್ವಂತ ದ್ರಾಕ್ಷಿ ತೋಟದಿಂದ ದ್ರಾಕ್ಷಿ ಫಲವನ್ನು ತಿನ್ನದಿರುತ್ತಾನೆ? ಬೀಜ ಬಿತ್ತಿ ನೀರು ಹಾಕಿ ಒಂದು ದ್ರಾಕ್ಷಿಯ ತೋಟವನ್ನ ಮಾಡಿದ ತೋಟಗಾರ ಅದರ ಹಣ್ಣನ್ನು ತಿನ್ನುವ ಹಕ್ಕು ಅವನಿಗಿಲ್ಲವೇ? ತಿನ್ನದೇ ಇರುತ್ತಾನೆಯೇ? ಅವನೂ ಸಹ ಅದರಲ್ಲಿ ಅವನಿಗೆ ಪಾಲಿದೆ ಅಲ್ಲವಾ? ಯಾವ ಗೌಳಿಗ ತಾನು ಸಾಕಿದ ಹಸುವಿನ ಹಾಲನ್ನು ಕುಡಿಯದಿರುತ್ತಾನೆ? ದನ ಕರುಗಳನ್ನ ಇಟ್ಟುಕೊಂಡಿರುವವರು ಅದನ್ನ ಸಾಕುವಾಗ ಅದರಿಂದ ಪ್ರತಿಫಲ ಪಡೆದುಕೊಳ್ಳದೆ ಇರುತ್ತಾರೆಯೇ ಎಂದು ಅರ್ಥ. ಅಂದ್ರೆ ಇವತ್ತು ದೇವರ, ಈಗ ನಾನು ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರಣ ನಾನು ಆಫೀಸ್ಗೆ ಬರಿಗೈಯಲ್ಲಿ ಹೋದ್ರೆ ಸಾಕು, pen, paper, table, file, book ಎಲ್ಲ ಗೌರ್ಮೆಂಟ್ ಕೊಡ್ತಾ ಇತ್ತು. ನನ್ನ ಮನೆಯಿಂದ ಏನು ಎತ್ಕೊಂಡು ಹೋಗೋ ಅವಶ್ಯಕತೆ ಇರಲಿಲ್ಲ. ನಾನು ಮಾಡಿದ ಕೆಲಸಕ್ಕೆ ಸರಿಯಾಗಿ ಮೂವತ್ತು ದಿನಕ್ಕೆ ಸರಿಯಾಗಿ ಸರ್ಕಾರ ನನಗೆ ಸಂಬಳವನ್ನು ಕೊಡ್ತಾ ಇತ್ತು. ಅದರೊಟ್ಟಿಗೆ T A, D A, E L ಇನ್ನು ನಾನಾ ವಿಧವಾದ ಬೆನಿಫಿಟ್ಸ್ಗಳು ಸಹ ಇತ್ತು. ಅಂದರೇನು, ಈಗ ನಾನು ಯಾರಿಗೆ ಸೇವೆ ಮಾಡುತ್ತೇನೋ ಅದರ ಯಜಮಾನ ನಮ್ಮನ್ನು ಸಂಪೂರ್ಣವಾಗಿ ನೋಡಿಕೊಳ್ಳುವವರಾಗಿದ್ದಾರೆ. ಸಂತ ಪೌಲ ದೇವರ ಸೇವೆ ಮಾಡುವ ಕಾರಣ ದೇವರ ಒಂದು ದೇವರೇ ಅವರನ್ನ ಸಾಕಬೇಕು ಎಂಬುದಾಗಿ. ಅದು ಮುಂದೆ ಓದೋಣ. ಇವು ಎಂಟನೇ ವಚನ, ಇವು ಕೇವಲ ಲೋಕರೂಢಿಯ ಮಾತುಗಳಲ್ಲ, ಧರ್ಮಶಾಸ್ತ್ರ ಇದನ್ನು ಅನುಮೋದಿಸುತ್ತದೆ. ಕಣ ತುಳಿಯುವ ಎತ್ತಿನ ಬಾಯಿಯನ್ನು ಕಟ್ಟಬೇಡ ಎಂದು ಮೋಶೆಯ ಧರ್ಮಶಾಸ್ತ್ರದಲ್ಲಿ ಲಿಖಿತವಾಗಿದೆ. ಧರ್ಮೋಪದೇಶ ಕಾಂಡ ಇಪ್ಪತ್ತೈದನೇ ವಚನ ನಾಲ್ಕರಲ್ಲಿ ಕಣ ತುಳಿಯುವ ಎತ್ತಿನ ಬಾಯಿಯನ್ನು ಕಟ್ಟಬೇಡ ಅಂದ್ರೇನು? ಆ ಎತ್ತು ದಿನವಿಡೀ ಭೂಮಿಯಲ್ಲಿ ತುಳಿದು ವ್ಯವಸಾಯ ಮಾಡಿ ಆ ಬೆಳೆ ಯಜಮಾನನಿಗೆ ಒದಗಿಸಿ ಬರುವಾಗ ಅದರ ಬಾಯಿಯನ್ನು ಕಟ್ಟಬಹುದೇ? ಅಂದ್ರೇನು? ಅದಕ್ಕೆ ಒಳ್ಳೆಯ ಆಹಾರವನ್ನು ಕೊಡು, ಅದರ ಅಗತ್ಯಗಳನ್ನೆಲ್ಲ ಪೂರೈಸಬೇಕಾದುದು ತನ್ನ ಯಜಮಾನನ ಕರ್ತವ್ಯವಲ್ಲವೇ ಎಂಬುದಾಗಿ. ಜ್ಞಾನೋಕ್ತಿಗಳ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತರಲ್ಲಿ ನಾವು ನೋಡ್ತೇವೆ, ಒಳ್ಳೆಯವನು ದನಕರುಗಳಿಗೂ ದಯೆ ತೋರುವನು, ಕೆಟ್ಟವನು ತೋರುವ ಕರುಣೆ ಕ್ರೂರತನವಾಗಿರುವುದು. ನೀತಿವಂತನು ತನ್ನ ಪಶುವನ್ನು ಪ್ರೀತಿಸುತ್ತಾನೆ. ಅಂದರೆ ಸಾಧಾರಣ ನೋಡಿ, ನಮ್ಮ ಅತ್ತೆ ಮನೆ ಕಡೆ ಸ್ವಲ್ಪ ಅವಾಗೆಲ್ಲ ಹೊಲ ಗದ್ದೆಗಳು ವ್ಯವಸಾಯ ಮಾಡುವಾಗ ಮತ್ತೆ ಹಾಲು ಕರೆಯುವ ಹಸುಗಳನ್ನೆಲ್ಲ ಇಟ್ಕೊಂಡಿದ್ರು. ಅವುಗಳಿಗೆ ಹೆಸರಿಟ್ಟು ಅವುಗಳನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು, ಅವುಗಳಿಗೆ ಒತ್ತೊತ್ತಿಗೆ ಊಟ ಕೊಡೋದು, ಅದು ಚೆನ್ನಾಗಿದ್ದರೆ ನಮಗೆ ಕ್ಷೇಮವಲ್ಲವೇ ಎಂಬಂತೆ. ಸೊ ಕೆಲಸ ಮಾಡುವವರಿಗೆ ಕೂಲಿಯನ್ನು ಹಿಡಿದಿಟ್ಟುಕೊಳ್ಳಬಾರದು. ಈ ಲೋಕದ ಕೆಲಸ ಮಾಡುವ ವ್ಯಕ್ತಿಗಳಿಗೆ ಯಜಮಾನ ಕೂಲಿ ಕೊಡ್ತಾನೆ ಅನ್ನುವುದಾದರೆ, ದೇವರ ಕೆಲಸ ಮಾಡುವ ನಮಗೆ ನಮ್ಮ ಸ್ವರ್ಗೀಯ ಯಜಮಾನನು ಉತ್ತಮೋತ್ತಮವಾದ ಸಂಬಳವನ್ನು ಅನುಗ್ರಹಿಸಿ ಆಶೀರ್ವದಿಸುವವರಾಗಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡೋಣ. ದೇವರಿಗೆ ಮಹಿಮೆಯಾಗಲಿ. ಇದನ್ನು ನಮ್ಮ ಹಿತಚಿಂತನೆಯಿಂದ ಹೇಳಲಾಗಿದೆ. ಉಳುವವನು ಒಕ್ಕುವವನು ಕಾಳು ಬೆಳೆಯಲ್ಲಿ ಪಾಲು ಪಡೆಯುವ ಉದ್ದೇಶದಿಂದಲೇ ದುಡಿಯುತ್ತಾನೆ. ನಿಮ್ಮಲ್ಲಿ ಆಧ್ಯಾತ್ಮಿಕ ಬೀಜವನ್ನು ಬಿತ್ತನೆ ಮಾಡಿದ ನಾವು ಪ್ರತಿಫಲವಾಗಿ ದೈನಂದಿನ ಅಗತ್ಯಗಳನ್ನು ಅಪೇಕ್ಷಿಸುವುದು ಅತಿಯಾಯಿತೆ. ಯಾಕೆ ದೇವಸೇವಕರಿಗೆ ಕೊಡಬೇಕು? ಯಾಕೆ ಗುರುಗಳಿಗೆ ಕೊಡಬೇಕು? ಯಾಕೆ ಚರ್ಚ್ ದೇವರ ಆಲಯಕ್ಕೆ ಕೊಡಬೇಕು? ಯಾಕೆ ನಾವು ಕನ್ಯಾಸ್ತ್ರೀಯರಿಗೆ ಸಹಾಯ ಮಾಡಬೇಕು? ಅದಕ್ಕೆ ಸಂತ ಪೌಲ ಹೇಳ್ತಾನೆ, ನಿಮ್ಮಲ್ಲಿ ನಾವು ಆಧ್ಯಾತ್ಮಿಕ ಬೀಜವನ್ನು ಬಿತ್ತನೆ ಮಾಡಿದ್ದೇವೆ, ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ನಿಮಗೆ ತಂದುಕೊಟ್ಟಿದ್ದೇವೆ, ಸ್ವರ್ಗೀಯ ವರದಾನಗಳನ್ನು ನಿಮಗೆ ಬರಮಾಡುವಂತೆ ಮಾಡಿದ್ದೇವೆ. ನಿಮ್ಮಲ್ಲಿ ನಾವು ಆಧ್ಯಾತ್ಮಿಕತೆಯನ್ನು ಕೊಟ್ಟಿರುವಾಗ ನಿಮ್ಮಿಂದ ಪ್ರತಿಫಲವಾಗಿ ಪ್ರಾಪಂಚಿಕ ಆಶೀರ್ವಾದಗಳನ್ನು ನಾವು ಪಡೆದುಕೊಳ್ಳಬಾರದು. ಹದಿಮೂರನೇ ವಚನ, ದೇವಾಲಯದ ಸೇವೆಯಲ್ಲಿರುವವರು ದೇವಾಲಯದ ಆದಾಯದಿಂದ ಜೀವಿಸುತ್ತಾರೆ. ಬಲಿಪೀಠದ ಬಳಿ ಸೇವೆ ಮಾಡುವವರು ಅರ್ಪಿತವಾದ ಬಲಿಯಿಂದ ಪಾಲನ್ನು ಪಡೆಯುತ್ತಾರೆ. ಅದೇ ಪ್ರಕಾರ ಶುಭ ಸಂದೇಶ ಪ್ರಚಾರಕರು ಶುಭ ಸಂದೇಶ ಪ್ರಚಾರದ ಆದಾಯದಿಂದಲೇ ಜೀವನ ನಡೆಸಬೇಕೆಂದು ಪ್ರಭುವೇ ಆಜ್ಞಾಪಿಸಿದ್ದಾರೆ. ದೇವಾಲಯದ ಸೇವೆ ಮಾಡುವವರು ಅಲ್ಲಿ ಬರುವ ವರಮಾನದಲ್ಲಿ ಜೀವನ ನಡೆಸಬೇಕು. ಶುಭ ಸಂದೇಶ ಪ್ರಚಾರ ಮಾಡುವವರು ಶುಭ ಸಂದೇಶ ಪ್ರಚಾರವಾದ ಸ್ಥಳದಲ್ಲಿ ತೆಗೆದುಕೊಳ್ಳುವ ಕಾಣಿಕೆಯ ಮೂಲಕ ಅವರ ಜೀವನವನ್ನು ನಡೆಸಬೇಕು. ಎತ್ತಿನ ಬಾಯಿ ಕಟ್ಟಬಾರದು. ಆ ಎತ್ತು ಚೆನ್ನಾಗಿದ್ದರೆ ಇನ್ನೂ ಹೆಚ್ಚಾಗಿ ದುಡಿಯುತ್ತದಲ್ಲವೇ. ನಾನಂತೂ ಈ ಹಕ್ಕುಗಳಲ್ಲಿ ಒಂದನ್ನು ಚಲಾಯಿಸಲಿಲ್ಲ, ಚಲಾಯಿಸಬೇಕೆಂಬ ಉದ್ದೇಶದಿಂದಲೂ ಬರೆಯುತ್ತಿಲ್ಲ. ಅದಕ್ಕಿಂತ ಸಾಯುವುದು ಲೇಸು. ಈ ನನ್ನ ಹೆಮ್ಮೆಯನ್ನು ಯಾರೂ ಅಪಹರಿಸಲಾರರು. ಶುಭ ಸಂದೇಶವನ್ನು ನಾನು ಸಾರುತ್ತಿದ್ದೇನೆಂದು ಕೊಚ್ಚಿಕೊಳ್ಳುವುದಕ್ಕೂ ನನಗೆ ಆಸ್ಪದವಿಲ್ಲ. ಏಕೆಂದರೆ ಸಾರಲೇಬೇಕೆಂಬ ಕರ್ತವ್ಯಕ್ಕೆ ನಾನು ಬದ್ಧನಾಗಿದ್ದೇನೆ. ಸಾರದಿದ್ದರೆ ನನಗೆ ಧಿಕ್ಕಾರವಿರಲಿ.
ಶುಭ ಸಂದೇಶವನ್ನ ಸಾರಲೇಬೇಕು. ಇವತ್ತು ದೇವರಿಂದ ಆಶೀರ್ವಾದಗಳನ್ನು ಪಡೆದುಕೊಂಡ ನಾವು ಪ್ರತಿಯೊಬ್ಬರು ಶುಭ ಸಂದೇಶವನ್ನ ಒಂದಲ್ಲ ಒಂದು ವಿಧದಲ್ಲಿ ನಡೆಯಿಂದ, ನುಡಿಯಿಂದ, ಸಾಕ್ಷಿಯ ಜೀವನದ ಮೂಲಕ ಸಾರಲೇಬೇಕು. ಸಾರದಿದ್ದರೆ ನನಗೆ ಧಿಕ್ಕಾರವಿರಲಿ. ಆದರೆ ಸಂತ ಪೌಲ ಹೇಳ್ತಾರೆ, ಎಲ್ಲರಿಗಿಂತ ನಾನು ಹೆಮ್ಮೆ ಪಡುತ್ತೇನೆ, ಯಾಕಂದ್ರೆ ನಾನು ಅದನ್ನ ಉಚಿತವಾಗಿ ಸಾರುತ್ತಿದ್ದೇನೆ. Praise the Lord. ನಮ್ಮ ಕನ್ನಡ ಆರ್ ಆರ್ ಸಿ ತಂಡದಲ್ಲಿ ಶುಶ್ರೂಷೆ ಮಾಡುವ ಪ್ರತಿಯೊಬ್ಬರು, ನಾನು ಸಹ ದೇವರ ಸೇವೆಯನ್ನು ಉಚಿತವಾಗಿ ಸಾರುವ ಸೌಭಾಗ್ಯವನ್ನು ದೇವರು ಅನುಗ್ರಹಿಸಿದ್ದಾರೆ. ಯಾರಾದರೂ ಕಾಣಿಕೆ ಕೊಟ್ಟರೂ ಸಹ ಅದು ಆರ್ ಆರ್ ಸಿ ಧ್ಯಾನ ಕೇಂದ್ರದ ಸೇವೆಗಳಿಗಾಗಿ ಉಪಯೋಗಿಸಲಾಗುತ್ತದೆ. Praise the Lord. ಉಚಿತವಾಗಿ ಪಡೆದಿದ್ದೀರಿ, ಅದನ್ನು ಉಚಿತವಾಗಿ ಕೊಡಿ. ಆದರೆ ಎಲ್ಲರೂ ಹಾಗೆ ಇರಬೇಕಂತಲ್ಲ. ಶುಭ ಸಂದೇಶ ಸಾರುವವರು ಅದರ ಆದಾಯದಿಂದ ಅವರು ಜೀವಿಸಲಿ ಎಂಬುದಾಗಿ ಸಂತ ಪೌಲ ಹೇಳ್ತಾರೆ. ಆದರೆ ಸಂತ ಪೌಲನ ಜೀವನ ವಿಭಿನ್ನವಾಗಿತ್ತು. ಹಾಗಾದರೆ ನನಗೆ ಸಿಗುವ ಸಂಭಾವನೆಯಾದರೂ ಏನು? ಶುಭ ಸಂದೇಶವನ್ನು ಸಾರುವಾಗ ಜೀವನೋಪಾಯಕ್ಕಾಗಿ ನನಗಿರುವ ಹಕ್ಕನ್ನು ಬಳಸಿಕೊಳ್ಳದೆ ಉಚಿತವಾಗಿ ಸಾರುವ ಸೌಭಾಗ್ಯವೇ ನನ್ನ ಸಂಭಾವನೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಪ್ರಭು ಕ್ರಿಸ್ತರಲ್ಲಿ ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳನ್ನು, ಎಲ್ಲಾ ದೇವ ಸೇವಕರುಗಳನ್ನು, ಗುರುಗಳನ್ನು, ಕನ್ಯಾಸ್ತ್ರೀಯರನ್ನು ಸಮರ್ಪಿಸೋಣ. ಇವತ್ತು ಈ ಕೊನೆ ಕೊನೆಯ ದಿನಗಳಲ್ಲಿ ನಾವು ದೇವರ ಆಲಯಕ್ಕೆ ದಶಾಂಶ ಏಕೆ ಕೊಡಬೇಕು, ಗುರುಗಳಿಗೆ ಯಾಕೆ ಕಾಣಿಕೆ ಕೊಡಬೇಕು, ದೇವಸೇವಕರಿಗೆ ಯಾಕೆ ಕಾಣಿಕೆ ಕೊಡಬೇಕು, ಶುಭ ಸಂದ ಪ್ರ ಶುಭ ಸಂದೇಶ ಪ್ರಚಾರಕ್ಕೆ ನಾವು ಯಾಕೆ ಹಣ ಕೊಡಬೇಕೆಂದು ನಾನಾ ವಿಧವಾದ ಗೊಂದಲ ಗಲಿಬಿಲಿಯಲ್ಲಿ ಜನರು ತತ್ತರಿಸಿ ಹೋಗಿದ್ದಾರೆ. ಸಂತ ಪೌಲರು ಬಹಳ ಸ್ಪಷ್ಟವಾಗಿ ಅದಕ್ಕೆ ನೀಡುವ ಉತ್ತರ, ಶುಭ ಸಂದೇಶ ಪ್ರಚಾರಕ್ಕಾಗಿ, ದೇವರ ಆಲಯಕ್ಕಾಗಿ, ದೇವರ ಸೇವೆಗಾಗಿ ನಮ್ಮಿಂದಾದಷ್ಟು ಸಹಾಯವನ್ನು ಮಾಡಲೇಬೇಕು. ಹಣಕಾಸಿನ ಮೂಲಕವೂ ನಾವು ಅದನ್ನು ಮಾಡಲೇಬೇಕಾಗಿದೆ. ಕಾರಣ, ಅದರ ಸೇವೆ ಮಾಡುವವರು ಅದರ ಮೂಲಕ ಜೀವಿಸಬೇಕಾಗಿದೆ. ಮಾತ್ರವಲ್ಲ, ಶುಭ ಸಂದೇಶ ಪ್ರಚಾರ ಕಾರ್ಯಗಳಿಗೆ ಬಾಯಿ ಮಾತಿನಿಂದ ಮಾತ್ರ ಸಾ ಸಾಲದು, ಹಣಕಾಸಿನ ಮೂಲಕ ಹಣಕಾಸಿನ ಅಗತ್ಯ ಬಹಳ ಬಹಳವಾಗಿ ಬೇಕಾಗಿದೆ. ಈ ಸತ್ಯವನ್ನು ಅರಿತುಕೊಂಡ ನಾವು ಶುಭ ಸಂದೇಶ ಕಾರ್ಯಗಳಿಗೆ ದೇವರ ಆಲಯದಲ್ಲಿ ಆಹಾರ ಶೂನ್ಯವಿರದಂತೆ ದಶಾಂಶವನ್ನು ಪೂರ್ತಿಯಾಗಿ ನನ್ನ ಭಂಡಾರಕ್ಕೆ ತೆಗೆದುಕೊಂಡು ಬನ್ನಿ. ಆಗ ಸ್ವರ್ಗದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಸ್ಥಳ ಹಿಡಿಯಲಾರದಷ್ಟು ಆಶೀರ್ವಾದಗಳನ್ನು ದೇವರು ಸುರಿಸಿ ನಿಮ್ಮನ್ನು, ನಿಮ್ಮ ಕುಟುಂಬ, ಸಂತತಿ ಸಂತಾನವನ್ನು ಆಶೀರ್ವದಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.